ವಿವೇಕ್ ಅವಳನ್ನು ನೋಡಿ ಆಯ್ತು ಮಲ್ಕೋ ಅಂದು ತಾನು ಮಲಗಿದ. ಸುರಭಿ ನಿಟ್ಟುಸಿರಿಟ್ಟು ಮಲಗಿದಳು. ಮರುದಿನ ಮತ್ತೇನು ಹೊಸದಿರಲಿಲ್ಲ. ಅದರಲ್ಲಿಯೇ ಅವಳ ಹೊಸ ಜೀವನ ಶುರುವಾಯಿತು. ಬೆಳಿಗ್ಗೆ ಅವಳು ಎದ್ದಾಗಿನಿಂದ ಮಾಡಬೇಕಾದ ಕೆಲಸದ ಪಟ್ಟಿ ತಯಾರಿಟ್ಟಿದ್ದರು ಅವಳ ಅತ್ತೆ. ಹಿಂದಿನ ದಿನ ಚಹಾ ಮಾಡುವುದರಿಂದ ಶುರುವಾಗಿದ್ದ ಅವಳ ಕೆಲಸಗಳು ಯಾವುದೇ ಮುಲಾಜಿಲ್ಲದೆ ಮುಂದುವರೆಯಿತು. ವಿವೇಕ್ ಬೆಳಿಗ್ಗೆ ತಿಂಡಿ ತಿಂದು ಹೋದವನು ಬರುವುದು ರಾತ್ರಿ ಊಟದ ಸಮಯಕ್ಕೆ. ಉಂಡು ಮಲಗಿದನೆಂದರೆ ಅವನು ಕುಂಭಕರ್ಣನೇ ಸರಿ. ಇವಳು ಬರುವುದರೊಳಗೆ ನಿದ್ರೆ ಹೋಗುತ್ತಿರುತ್ತಿದ್ದ. ಇವಳು ನಾಲ್ಕು ಮಾತನಾಡಬೇಕೆಂದರೂ ಅವನು ಕೇಳುವ ಮನಸ್ಥಿತಿಯಲ್ಲಿ ಇರುತ್ತಿರಲಿಲ್ಲ. ಎಲ್ಲಿಗೆ ಹೋಗ್ತಾನೆ, ಏನು ಮಾಡ್ತಾನೆ ಅಂತಾನೂ ಗೊತ್ತಿರಲಿಲ್ಲ. ಯಾವ ದುಡಿಮೆಯಂತೂ ಇರಲಿಲ್ಲ. ಬಹಳ ಇರುಸು ಮುರುಸಾಯಿತು ಅವಳಿಗೆ. ಅವಳು ಅಂದುಕೊಂಡಿದ್ದೇ ಬೇರೆ, ಇಲ್ಲಿ ನಡೆಯುತ್ತಿದ್ದಿದ್ದೇ ಬೇರೆ. ಅವಳಿಗೆ ಇಷ್ಟವಿರಲಿ ಬಿಡಲಿ, ಅವಳ ಪಾಲಿಗಂತೂ ಇದೇ ದಿನ ಸರಿಯಾಯಿತು. ಅವಳ ಮಾವ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಮಾಡುತ್ತಿದ್ದಿದ್ದು 2 ದಿನಗಳಿಗೊಮ್ಮೆ ಮನೆಗೆ ಬರುತ್ತಿದ್ದರು. ಅವರು ಮಾತೇ ಬರುವುದಿಲ್ಲವೇನೋ ಅನ್ನುವಷ್ಟು ಮೌನವಾಗಿ ಇರುತ್ತಿದ್ದರು. ಸೊಸೆಯೆಡೆಗೆ ಒಂದು ಕರುಣೆಯ ನೋಟ ಬೀರಿ ಹೊರಟು ಹೋಗುತ್ತಿದ್ದರು. ಅದಕ್ಕೆ ಕಾರಣ ಸುರಭಿ ಆ ಮನೆಯ ಜೀತದಾಳಾಗಿದ್ದಳು. ಅವಳ ಅತ್ತೆ ಯಾವ ಜನುಮದ ಶತ್ರುವೋ ಅನ್ನುವಂತೆ ಅವಳಿಗೆ ಕಿರುಕುಳ ಕೊಡತೊಡಗಿದರು. ಇವಳಿಗೆ ಉಸಿರಾಡಲು ಪುರುಸೊತ್ತಿಲ್ಲದಂತೆ ಇಲ್ಲದ ಕೆಲಸಗಳನ್ನು ಹುಡುಕಿ ಹುಡುಕಿ ಹೇಳುತ್ತಿದ್ದರು. ಒಂದರ ಹಿಂದೆಯೇ ಪಟ್ಟಿ ತಯಾರಾಗುತ್ತಿತ್ತು. ಇದೆಲ್ಲದಕ್ಕೂ ನೋಡಿಯೂ ನೋಡದಂತಿರುವ ವಿವೇಕ್ನ ಮೌನ ಅವಳನ್ನು ಇನ್ನಷ್ಟು ಘಾಸಿಗೊಳಿಸಿತ್ತು. ಅವತ್ತು ಪರೀಕ್ಷೆಯ ಕೊನೆಯ ದಿನ ಬೆಳಿಗ್ಗೆ ತವರಿನವರ ಮುಖ ನೋಡಿದ್ದಷ್ಟೇ, ಮತ್ಯಾರ ಸಂಪರ್ಕವೂ ಇರಲಿಲ್ಲ. ಅಂದು ವಿವೇಕ್ ನಮ್ಮನೆ ಪ್ರವೇಶಿಸಿದ ಸುರಭಿ ಮತ್ತೆ ಮನೆ ಹೊರಗೆ ಕಾಲಿಟ್ಟಿರಲಿಲ್ಲ. ವಿವೇಕ್ನ ಅಕ್ಕ ದೃಷ್ಟಿ ಇವಳನ್ನು ನೋಡಲೆಂದೇ 2 ದಿನ ಬಂದು ಹೋದಳು. ಇವೆಲ್ಲವುಗಳ ಮಧ್ಯೆಯೂ ಸುರಭಿಯ ಪರೀಕ್ಷೆಯ ಫಲಿತಾಂಶದ ದಿನವನ್ನು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಳು. ಅಂತೂ ಆ ದಿನ ಬಂತು. ಎಂದಿನಂತೆ ಸುರಭಿ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯಾಗಿದ್ದಳೆಂದು ಅವಳ ಗೆಳತಿ ಕರೆ ಮಾಡಿ ಹೇಳಿದಳು. ಸುರಭಿ ಸಂತಸದಿಂದ ಅತ್ತೆಗೆ ವಿಷಯ ತಿಳಿಸಿದಳು. ಅವರು ಕೇಳಿಸಿಕೊಳ್ಳಲೂ ಇಲ್ಲ. ಮಾವ ಸಂತೋಷವಮ್ಮ ಎಂದಷ್ಟೇ ಹೇಳಿ ಹೊರಗೆ ಹೋದರು. ಸುರಭಿ ರಾತ್ರಿ ವಿವೇಕ್ ಬರುವುದನ್ನೇ ಎದುರು ನೋಡತೊಡಗಿದಳು. ಇವತ್ತು ಅವನಿಗೆ ವಿಷಯ ತಿಳಿಸಿ ಮುಂದಿನದಕ್ಕೆ ತಯಾರಿ ಮಾಡ್ಕೊಬೇಕು. ಅತ್ತೇನು ಒಪ್ಪಿಸಿ ಬೇಗ ಬೇಗ ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಅವರಿಗೆ ತೊಂದರೆ ಆಗದಂತೆ ಕಾಲೇಜಿಗೆ ಓದಿಗೆ ಸಮಯ ಹೊಂದಿಸಿಕೊಳ್ಳಬೇಕು ಎಂದೆಲ್ಲ ತನ್ನದೇ ಕಲ್ಪನೆಗಳಲ್ಲಿ ಮುಳುಗಿದಳು. ಅಂದು ರಾತ್ರಿ ಅವನು ಊಟ ಮುಗಿಸಿ ಕೋಣೆಗೆ ಹೋಗುವುದನ್ನೇ ಕಾಯುತ್ತಿದ್ದಿದ್ದು, ಉಳಿದ ಕೆಲಸಗಳನ್ನು ನಾನೆಲ್ಲ ನಾಳೆ ಮಾಡ್ಕೊತೀನಿ ಅಮ್ಮ ಎಂದು ಹೇಳಿ ಅವರಿಗೆ ಮುಂದೆ ಮಾತನಾಡಲು ಅವಕಾಶ ಕೊಡದಂತೆ ಕೋಣೆಗೆ ಬಂದಳು. ಮಲಗುವ ತಯಾರಿಯಲ್ಲಿದ್ದ ವಿವೇಕ್ನನ್ನು ತಡೆದು ಸಡಗರದಿಂದ ಫಲಿತಾಂಶದ ಬಗ್ಗೆ ಹೇಳಿದಳು. ಅದಕ್ಕೇನೀಗ ಅಂದವನು ಅಷ್ಟೇ ನಿರಾಸವಾಗಿ. ಅವಳ ಉತ್ಸಾಹಕ್ಕೆ ತಣ್ಣೀರೆರಚಿದಂತಾಯಿತು. ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಳು, ಏನು ಹೀಗಂತೀಯ? ನಾನು ಮುಂದೆ ಅಡ್ಮಿಷನ್ ಮಾಡಿಸ್ಬೇಕು. ಅದೆಲ್ಲ ಆಗಲ್ಲ, ನನ್ನ ಹತ್ತಿರ ದುಡ್ಡಿಲ್ಲ. ಹಾಗಂದ್ರೆ ಹೇಗೆ ವಿವೇಕ್? ನೀನು ಆಗ ಎಲ್ಲದಕ್ಕೂ ಒಪ್ಕೊಂಡಿದ್ದೆ ಅಲ್ವಾ? ಆಗ ಒಪ್ಕೊಂಡಿರಬಹುದು, ಆದರೆ ಈಗ ಹಾಗಲ್ಲ ಅಂತಿದ್ದೀನಲ್ಲ. ಹಾಗೆಲ್ಲ ಹೇಳಬೇಡ ವಿವೇಕ್. ನೋಡು, ನೀನೊಂದು ಕೆಲಸ ಹುಡುಕೋ, ನಾನು ಏನಾದರೂ ಮಾಡ್ತೀನಿ. ಇಲ್ಲೇ ಏರಿಯಾ ಮಕ್ಕಳಿಗೆ ಟ್ಯೂಷನ್ ತಗೋತೀನಿ, ಸ್ಕಾಲರ್ಶಿಪ್ ಬರುತ್ತೆ, ಹೇಗೋ ಆಗುತ್ತೆ. ದಯವಿಟ್ಟು ನನ್ನನ್ನು ಕಾಲೇಜಿಗೆ ಕಳಿಸು. ಯಾಕೆ ಮತ್ತೆ ಹುಡುಗರು ನಿನ್ನ ಹಿಂದೆ ಮುಂದೆ ಸುತ್ತಬೇಕು ಅಂತ ಆಸೆನಾ?
ಅವರನ್ನೆಲ್ಲ ತುಂಬ ಮಿಸ್ ಮಾಡ್ಕೊತಿದ್ದೀಯಾ ಅನ್ನುತ್ತಾ ಅವಳನ್ನು ಒಂದು ರೀತಿಯಲ್ಲಿ ನೋಡಿದ. ಅವಳಿಗೆ ಕೋಪ ಬಂತು. ವಿವೇಕ್! ಅವಳು ಚೀರುವ ದನಿಯಲ್ಲಿ ಅಷ್ಟೇ ಜೋರಾಗಿ ಅವನಂದ. ಏನೇ ಕಿರುಚುತ್ತೀಯಾ? ನೀನು ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇರ್ತೀಯ, ಗೊತ್ತಾಯ್ತಾ? ನೀನು ನನ್ನ ಹೆಂಡತಿ, ಹೆಂಡತಿಯಾಗಿರು ಅಷ್ಟೆ. ಯಾಕೋ ಹೀಗೆಲ್ಲ ಮಾತಾಡ್ತೀಯಾ? ಮದುವೆಗೂ ಮುಂಚೆ ಎಷ್ಟು ಚಂದದ ಮಾತುಗಳನ್ನಾಡಿದೆ. ನಾನು ನಿನ್ನನ್ನೇ ನಂಬಿಕೊಂಡು ಎತ್ತವರನ್ನು ನೋಯಿಸಿ ಅವರನ್ನು ದೂರ ಮಾಡಿಕೊಂಡು ಬಂದೆ. ಏನಾಯಿತು ನಿಂಗೆ? ಅವನೇನು ಮಾತನಾಡದೆ ಸುಮ್ಮನೆ ಅವಳನ್ನೇ ದುರುಗುಟ್ಟಿಕೊಂಡು ನೋಡುತ್ತಿದ್ದ. ಮತ್ತೆ ಅವಳೇ ಸಮಾಧಾನ ತಂದುಕೊಂಡು ಹೇಳಿದಳು. ನಿಂಗೆ ಕೆಲಸಕ್ಕೆ ಹೋಗೋಕೆ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ನನ್ನ ಫೀಸನ್ನು ನಾನೇ ಹೇಗಾದರೂ ಏರ್ಪಾಡು ಮಾಡ್ಕೊತೀನಿ. ನೀನು ಒಪ್ಪಿಗೆ ಕೊಡು ಸಾಕು, ಪ್ಲೀಸ್ ವಿವೇಕ್. ಏ, ನಿಂಗೆ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ? ಬೇಡ ಅಂತ ಹೇಳ್ತಿದ್ದೀನಿ ತಾನೆ. ಯಾಕೋ ಹೀಗೆ ಮಾತಾಡ್ತಿದ್ದೀಯಾ? ನಾನು ಈಗಲೇ ಮದುವೆ ಬೇಡ ಅಂದರೂ ಕೇಳಲಿಲ್ಲ. ಆಗ ಅಂಗೈಲಿ ಆಕಾಶ ತೋರಿಸಿ ಈಗ ಬೇರೆನೇ ವರಸೆ ತೋರಿಸ್ತಿದ್ದೀಯಾ? ಯಾಕೋ ಹೀಗೆ? ಹೌದು ಕಣೆ, ಹೇಳಿದೆ ಆಗ. ನನಗೆ ನಿನ್ನ ಮದುವೆಯಾಗಬೇಕಿತ್ತು, ಅದಕ್ಕೆ ಹೇಳಿದ್ದೆ. ಸರಿ, ಮದುವೆ ಆಗಿದ್ದೀವಲ್ಲ, ಈಗ ಹೇಳಿದಂತೆ ನಡ್ಕೋ. ಏ, ಜಾಸ್ತಿ ಮಾತಾಡಬೇಡ. ನಾನು ನಿನ್ನನ್ನು ಮದುವೆಯಾಗಿದ್ದು ನೀನು ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡು ನಿನ್ನನ್ನು ಊರೆಲ್ಲ ಮೆರೆಸೋಕಲ್ಲ. ನೀನೇ ಸುರಸುಂದರಿ ಅಂದ್ಕೊಂಡು ಇಡೀ ಕಾಲೇಜಿನ ಹುಡುಗರು ನಿನ್ನ ಹಿಂದೆ ಬಿದ್ದಿದ್ರು. ಕ್ಯಾರೆ ಮಾಡದೆ ಮೆರೀತಿದೆಯಲ್ಲ, ಅವರನ್ನೆಲ್ಲ ಸೈಡಿಗಿಟ್ಟು ನಿನ್ನ ಮದುವೆಯಾಗಬೇಕಿತ್ತು. ಆಗಿದ್ದೀನಿ ಅಷ್ಟೆ. ನನ್ನಿಂದ ಮತ್ತೇನು ನಿರೀಕ್ಷೆ ಇಟ್ಕೊಂಡ್ಬೇಡ. ಏನು ಹೇಳ್ತಿದ್ದೀಯಾ? ನೀನೇನು ಮಾತಾಡ್ತಿದ್ದೀಯಾ ಅಂತ ಗೊತ್ತಿದೆಯಾ ನಿಂಗೆ? ಗೊತ್ತಿರೋದೇ ಇಷ್ಟು ಕಣೆ. ಕಾಲೇಜಲ್ಲಿ ಹುಡುಗರು ನಿನ್ನ ಹಿಂದೆ ಮುಂದೆ ಓಡಾಡಿ ಲವ್ ಲೆಟರ್ ಕೊಡ್ತಾ ಇದ್ರಲ್ಲ, ಅವುಗಳನ್ನು ನಿಲ್ಲಿಸಿದ್ರು ಯಾರು ಅಂದ್ಕೊಂಡೆ? ನೀನು ನನ್ನವಳು, ಯಾರಾದರೂ ನಿನ್ನ ತಂಟೆಗೆ ಬಂದರೆ ನೆಟ್ಟಿಗಿರಲ್ಲ ಅಂತ ಹೆದರಿಸಿ ಯಾರು ನಿನ್ನ ಹತ್ತಿರ ಸುಳಿಯದಂತೆ ನೋಡಿಕೊಂಡೆ. ನೀನು ಬೇರೆ ಯಾವನ್ನಾದರೂ ಇಷ್ಟಪಡುತ್ತಿದ್ದೇನೋ ಅಂತ ಕೇಳಿದರೆ ಅವನನ್ನು ಸಿಗಿದು ಬಿಡ್ತಿದ್ದೆ. ನೀನು ನನ್ನವಳಾಗಬೇಕು, ಎಲ್ಲರೂ ಹೊಟ್ಟೆ ಹುರ್ಕೊಳ್ಳೋ ಹಾಗೆ ನಿನ್ನನ್ನು ಪಡೆದುಕೊಳ್ಳಬೇಕು ಅನ್ನೋದಷ್ಟೇ ನನ್ನ ಗುರಿಯಾಗಿತ್ತು. ಅದು ಈಡೇರಿತು. ನಿನ್ನ ಮನೆಯಲ್ಲಿ ನಿನಗೆ ಗಂಡು ನೋಡ್ತಿದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೆ ಅವಸರದಿಂದ ಮದುವೆಯಾದೆ ಅಷ್ಟೇ. ಮುಂದಿನದ್ದೇನು ನಂಗೊತ್ತಿಲ್ಲ, ಅವೆಲ್ಲ ನನಗೆ ಬೇಕಾಗೂ ಇಲ್ಲ. ಇದೇ ಕೊನೆ, ಮತ್ತೆ ಮತ್ತೆ ಅದನ್ನೇ ಮಾತಾಡಿ ನನ್ನ ತಲೆ ತಿನ್ನಬೇಡ ಅಂತ ಒದ್ದುಕೊಂಡು ಮಲಗಿಬಿಟ್ಟ. ಸುರಭಿಗೆ ಏನು ತೋಚದಂತಾಯಿತು. ಅವನೇನ ನಾನು ಮದುವೆಯಾಗಿ ಬಂದಿದ್ದ ವಿವೇಕ್ ಎನಿಸಿತು. ಅವನ ಈ ಮಾತುಗಳು ಅವಳಿಗೆ ಆಘಾತವನ್ನುಂಟು ಮಾಡಿದ್ದವು. ಅವುಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸ್ವಲ್ಪ ಸಮಯ ಹಿಡಿತವಳಿಗೆ. ಅವನ ಮೇಲೆ ಕೋಪಗಿಂತ ತನ್ನ ಈ ಅವಸ್ಥೆಗೆ ತಾನು ಕಾರಣಳೆಂದು ತನ್ನ ಮೇಲೆ ಕೋಪ ಬಂದಿತ್ತವಳಿಗೆ. ಯಾರನ್ನು ದೂಷಿಸುವಂತಿಲ್ಲ. ಅವಳು ಪ್ರಯತ್ನಪಟ್ಟಿದ್ದರೆ ಮನೆಯವರಿಗೆ ಹೇಳಿ ಅವನಿಂದ ಬಿಡಿಸಿಕೊಳ್ಳಬಹುದು. ಆದರೆ ಅವನ ಮೋಹದ ಬಲೆಯಲ್ಲಿ ಸಿಲುಕಿಬಿಟ್ಟಿದ್ದಳು. ಅವನನ್ನು ನೋಡುತ್ತಾ ಅಳುತ್ತ ಕುಳಿತಳು. ಅವಳ ಕಣ್ಣೀರು ಒರೆಸುವವರು ಅಲ್ಲಿ ಯಾರೂ ಇರಲಿಲ್ಲ. ತಂದೆಯ ನೆನಪು ಕಾಡತೊಡಗಿತ್ತವಳಿಗೆ. ಆದರೆ ಎಲ್ಲವನ್ನು ತಾನೇ ಕಳೆದುಕೊಂಡಿದ್ದಳು. ಮತ್ತೆ ಮಾರನೇ ದಿನ ಅತ್ತೆಗೆ ತನ್ನ ಮನದಿಂಗಿತವನ್ನು ಅಳುಕುತ್ತಲೇ ತಿಳಿಸಿದಳು. ಪರಿಣಾಮಗಳು ನಿರೀಕ್ಷಿಸಿದ್ದಕ್ಕಿಂತ ಘೋರವಾಗಿತ್ತು. ಬೈಗುಳಗಳ ಸುರಿಮಳೆ ಆಗಿತ್ತು. ದಿನದಕ್ಕಿಂತ ಎರಡು ಪಟ್ಟು ಹೆಚ್ಚು ಕೆಲಸ ಮಾಡಬೇಕಾಯಿತವಳಿಗೆ.
ವಿವೇಕ್ ತನಗೆ ಸಂಬಂಧವೇ ಇಲ್ಲದವನಂತೆ ಹೊರಟು ಹೋದ. ಸುರಭಿಗೆ ತನ್ನ ಮೇಲೆ ಜಿಗುಪ್ಸೆ ಉಂಟಾಗಿ ಜೋರಾಗಿ ಅತ್ತು ಬಿಡಬೇಕು ಅನಿಸಿತ್ತವಳಿಗೆ. ಆದರೆ ಅದಕ್ಕೂ ಆಸ್ಪದವಿರಲಿಲ್ಲ. ಇನ್ನೆರಡು ದಿನ ವಿವೇಕ್ನ ಮನವೊಲಿಸಲು ಯತ್ನಿಸಿದಳು. ಪರಿಪರಿಯಾಗಿ ಕೇಳಿಕೊಂಡಳು. ಅವನ ಮೇಲೆ ಯಾವ ಪರಿಣಾಮವಾಗಲಿಲ್ಲ. ಸುರಭಿ ಸೋತು ಸೋಲೊಪ್ಪಿಕೊಂಡಳು. ದಿನಗಳು ಕಳೆಯತೊಡಗಿದವು. ಮದುವೆಯಾಗಿ 6 ತಿಂಗಳು ಕಳೆದವು. ಯಾರ ಮನಸ್ಥಿತಿಯೂ ಬದಲಾಗಲಿಲ್ಲ. ಸುರಭಿ ದುಡಿಯುವ ಯಂತ್ರವಾಗಿದ್ದಳು. ಅವಳ ಜೀವನದಲ್ಲಿ ಯಾವ ಸಂಭ್ರಮವೂ ಇರಲಿಲ್ಲ. ಮನೆಯಲ್ಲಿ ಬಂದಿಯಂತಾಗಿದ್ದಳು. ಅವಳ ಅತ್ತೆ ಅಕ್ಕಪಕ್ಕದವರೊಡನೆ ಮಾತನಾಡಲು ಬಿಡುತ್ತಿರಲಿಲ್ಲ. ನಗುವುದನ್ನು ಮರೆತು ಬಿಟ್ಟಿದ್ದವಳು ಒಂದು ಹಂತದ ಖಿನ್ನತೆಗೆ ಜಾರಿದಳು. ವಿವೇಕ್ ತನ್ನದೇ ಲೋಕದಲ್ಲಿ ತನ್ನ ತಪ್ಪು ಭ್ರಮೆಗಳಲ್ಲಿ ಕಳೆದು ಹೋಗಿದ್ದ. ದಿನೇ ದಿನೇ ಸುರಭಿ ಕುಸಿಯುತ್ತಿರುವುದು ಅವನ ಗಮನಕ್ಕೆ ಬರಲೇ ಇಲ್ಲ. ಹೀಗಿದ್ದವನು ಅಂದು ಇದ್ದಕ್ಕಿದ್ದ ಹಾಗೆ ತುಂಬ ಖುಷಿಯಿಂದ ಸಿಹಿ ಪೊಟ್ಟಣ ಹೂವು ಹಿಡಿದುಕೊಂಡು ಮಧ್ಯಾಹ್ನವೇ ಮನೆಗೆ ಬಂದ. ತಾಯಿಯನ್ನು ಮಾತನಾಡಿಸದೆ ಸುರಭಿಗಾಗಿ ಹುಡುಕಾಡಿದ. ಅವಳೆಲ್ಲೂ ಕಾಣದಾದಾಗ ತಾಯಿಯನ್ನು ಕೇಳಿದ. ಇವತ್ತೇನೋ ಮಹಾರಾಣಿಯವರು ರೂಮಲ್ಲೇ ಇದ್ದಾರೆ ಅಂದರು ವ್ಯಂಗ್ಯವಾಗಿ. ಅವನು ಲಘುಬಗೆಯಿಂದ ಕೋಣೆಗೆ ಬಂದ. ಸುರಭಿ ಮಲಗಿದ್ದಳು. ಅವಳನ್ನು ತಟ್ಟಿ ಹೇಳಿದ, ಸುರಭಿ ಎದ್ದೇಳೆ, ನಿಂಗೊಂದು ಸಂತೋಷದ ಸುದ್ದಿ ಹೇಳಬೇಕು. ನನಗೆ ಕೆಲಸ ಸಿಕ್ಕಿದೆ, ದೊಡ್ಡ ಶಾಪ್ನಲ್ಲಿ ಕೆಲಸ. ನೀನಿನ್ನು ಈ ಮನೆಯಲ್ಲಿ ಆಳಿನ ಥರ ಇರಬೇಕಾಗಿಲ್ಲ. ನನಗೆ ನನ್ನ ತಪ್ಪಿನ ಮತ್ತು ಜವಾಬ್ದಾರಿಯ ಅರಿವಾಗಿದೆ. ಇನ್ನು ನಾನು ದುಡಿದು ನಿನ್ನನ್ನು ಚೆನ್ನಾಗಿ ನೋಡ್ಕೊತೀನಿ. ಅವಳಿಂದ ಯಾವ ಪ್ರತಿಕ್ರಿಯೆಯೂ ಇರದಾದಾಗ ಸುರಭಿ ಸುರಭಿ ಅಂತ ಎಬ್ಬಿಸಲು ಪ್ರಯತ್ನಿಸಿದ. ಅವಳು ಎಚ್ಚರಗೊಳ್ಳಲಿಲ್ಲ. ಅನುಮಾನಗೊಂಡು ಸೂಕ್ಷ್ಮವಾಗಿ ಗಮನಿಸಿದ. ಅವಳು ಆತ್ಮಹತ್ಯೆಗೆ ಪ್ರಯತ್ನಪಟ್ಟಿದ್ದಳು. ಬಾಯಿಯಿಂದ ವಾಸನೆ ಬರುತ್ತಿತ್ತು. ಕೂಡಲೇ ಎಚ್ಚೆತ್ತು ಅವಳನ್ನು ಎತ್ತಿಕೊಂಡು ಹೊರಗೋಡಿದ. ಆಟೋದಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಸಕಾಲದಲ್ಲಿ ಚಿಕಿತ್ಸೆ ದೊರೆತಿದ್ದರಿಂದ ಅವಳು ಬದುಕಿದಳು. ದಿನದಂತೆ ಅಂದು ವಿವೇಕ್ ರಾತ್ರಿಯೇ ಬಂದಿದ್ದರೆ ಅವಳು ಶವವಾಗಿರುತ್ತಿದ್ದಳು. ಅದನ್ನು ನೆನೆದು ವಿವೇಕ್ ಕಂಪಿಸಿದ. 2 ದಿನ ಆಸ್ಪತ್ರೆಯಲ್ಲೇ ಇರಬೇಕಾಯಿತು. ವಿವೇಕ್ ನೆರಳಿನಂತೆ ಅವಳ ಜೊತೆಗೆ ಇದ್ದು ಆರೈಕೆ ಮಾಡಿದ. ಅವಳ ಮಾವ ಅತ್ತೆ ಒಮ್ಮೆ ಮಾತ್ರ ಬಂದು ಹೋಗಿದ್ದರು. ಅದು ಹೇಗೋ ವಿಷಯ ತಿಳಿದು ಸುರಭಿಯ ಅಣ್ಣ ಬಂದು ಹೋದ. ಆದರೆ ಅದನ್ನು ಸಂಭ್ರಮಿಸುವ ಸ್ಥಿತಿಯಲ್ಲಿ ಅವಳು ಇರಲಿಲ್ಲ. ಒಂದು ಮಾತು ಆಡದೆ ಚಾವಣಿ ನೋಡುತ್ತಾ ಮಲಗಿರುತ್ತಿದ್ದಳು. ಕಣ್ಣೀರು ಮಾತ್ರ ಹರಿಯುತ್ತಲೇ ಇತ್ತು. ವೈದ್ಯರು ತುಂಬ ಹುಷಾರಾಗಿ ನೋಡಿಕೋಬೇಕು, ಅವರು ಖಿನ್ನತೆಯಲ್ಲಿದ್ದಾರೆ, ಮತ್ತೆ ಹೀಗಾಗುವ ಸಾಧ್ಯತೆಗಳಿವೆ ಎಂದು ಹೇಳಿ ಕಳುಹಿಸಿದರು. ಮನೆಗೆ ಬಂದ ಮೇಲೂ 2 ದಿನ ಅವಳ ಜೊತೆಗಿದ್ದು ಸಮಯಕ್ಕೆ ಸರಿಯಾಗಿ ಔಷಧಿ, ಹಣ್ಣು, ಹಾಲು ಕೊಟ್ಟು ಉಪಚರಿಸಿದ. ಅವನು ಹೆಚ್ಚಿ ತಿನ್ನಿಸುತ್ತಿದ್ದ ಹಣ್ಣನ್ನು ಬಾಯಲ್ಲಿಟ್ಟುಕೊಂಡು ಕಣ್ಣೀರು ತುಂಬಿಕೊಂಡು ಅವನನ್ನೇ ನೋಡುತ್ತಿದ್ದಳು. ವಿವೇಕ್ ಕೂಡ ಅವಳ ಧ್ವನಿ ಕೇಳಿ ಎಷ್ಟೋ ದಿನಗಳಾಗಿದ್ದವು. ಅದೀಗ ಅರಿವಾಗಿತ್ತು ಅವನಿಗೆ. ಅವಳ ಕಣ್ಣೀರು ಒರೆಸಿ ಹೇಳಿದ, ಅಳಬೇಡ ಸುರಭಿ, ನನ್ನನ್ನು ಕ್ಷಮಿಸಿಬಿಡು. ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಈ 2 ದಿನಗಳಲ್ಲಿ ಎಲ್ಲಿ ಮತ್ತೆ ನಿನ್ನ ಕಳ್ಕೊಂಡು ಬಿಡ್ತೀನಿ ಅಂತ ಭಯವಾಗಿತ್ತು. ನನಗೇನು ಸಿಕ್ಕಿದೆ, ನಾನೇನು ಮಾಡ್ತಿದ್ದೀನಿ ಅಂತ ಅರಿವಾಯಿತು.
ನಿನಗೆ ತುಂಬ ಅನ್ಯಾಯ ಮಾಡಿಬಿಟ್ಟೆ ಸುರಭಿ, ತುಂಬಾ ನೋವು ಕೊಟ್ಬಿಟ್ಟೆ, ಮನುಷ್ಯತ್ವನೇ ಇಲ್ಲದವನಾಗಿಬಿಟ್ಟೆ. ಹಾಗೆ ಹೋಗಿದ್ದನ್ನು ಸರಿ ಮಾಡೋಕ್ಕೆ ಆಗಲ್ಲ. ಆದರೆ ಇನ್ಮುಂದೆ ಸರಿಯಾಗಿ ಇರ್ತೀನಿ, ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ದಯವಿಟ್ಟು ಇನ್ನೊಂದು ಅವಕಾಶ ಕೊಡು. ಅವನಿಂದ ನಿರೀಕ್ಷಿಸದೇ ಇದ್ದ ಈ ಮಾತುಗಳನ್ನು ಕೇಳಿ ಬಿಟ್ಟ ಕಣ್ಣುಗಳಿಂದ ಅವನನ್ನು ನೋಡುತ್ತಿದ್ದಳು. ಮತ್ತೆ ಅವನು ಹೇಳಿದ, ನಿಜ ಸುರಭಿ, ನನ್ನ ನಂಬು, ನನಗೆ ಕೆಲಸ ಸಿಕ್ಕಿದೆ, ನಾಳೆಯಿಂದನೇ ಹೋಗ್ತೀನಿ. ನನ್ನ ಕೈಲಾದ ಮಟ್ಟಿಗೆ ನಿನ್ನ ಚೆನ್ನಾಗಿ ನೋಡ್ಕೊತೀನಿ. ನೀನೆಂದು ಹೀಗೆಲ್ಲ ಮಾಡಿಕೊಳ್ಳಬೇಡ. ನಿಂಗೇನಾದರೂ ಆದರೆ ನಾನು ಖಂಡಿತ ಬದುಕಿರಲ್ಲ ಎಂದು ಅವಳನ್ನು ಓಲೈಸಿದ. ಅವನ ಈ ಮಾತುಗಳು ಮರುಭೂಮಿಯಲ್ಲಿ ನೀರು ಸಿಕ್ಕಂಗಾಗಿತ್ತು ಅವಳಿಗೆ. 6 ತಿಂಗಳ ನಂತರ ಒಂದು ಪ್ರೀತಿಯ ಮಾತು ಕೇಳಿದಳು. ಅವನ ಎದೆಗೊರಗೆ ಬಿಕ್ಕಿದಳು. ಅವಳನ್ನು ಸಂತೈಸಿ ಕಣ್ಣೀರು ಒರೆಸಿದ. ಅವನಲ್ಲಾದ ಬದಲಾವಣೆ ಸುರಭಿಯನ್ನು ಬದಲಾವಣೆ ತಂತು. ನಿಧಾನಕ್ಕೆ ಖಿನ್ನತೆಯಿಂದ ಹೊರಬಂದು ಚೇತರಿಸಿಕೊಳ್ಳತೊಡಗಿದಳು. 1 ತಿಂಗಳ ನಂತರ ಸುರಭಿ ಈಗ ಗೆಲುವಾಗಿದ್ದಳು. ತನ್ನ ಪಾಲಿಗೆ ಬಂದಿದ್ದನ್ನು ಒಪ್ಪಿಕೊಂಡಳು. ಇದ್ದುದರಲ್ಲಿ ಸಂತೋಷವಾಗಿರುವುದನ್ನು ರೂಢಿಸಿಕೊಂಡಳು. ಅವಳ ಅತ್ತೆಯ ವರ್ತನೆ ಸ್ವಲ್ಪ ಬದಲಾವಣೆ ಇತ್ತು. ವಿವೇಕ್ ಬೆಳಿಗ್ಗೆ 9 ಗಂಟೆಗೆ ಡಬ್ಬಿ ಕಟ್ಟಿಕೊಂಡು ಹೋಗಿ ರಾತ್ರಿ 9ಕ್ಕೆ ಬರುತ್ತಿದ್ದ. ಮಧ್ಯೆ ಮಧ್ಯೆ ಇವಳಿಗೆ ಕರೆ ಮಾಡಿ ವಿಚಾರಿಸಿಕೊಳ್ಳುತ್ತಿದ್ದ. ಬರುವಾಗ ಅವಳಿಗೆಂದು ಏನಾದರೂ ತರುತ್ತಿದ್ದ. ರಾತ್ರಿ ಊಟವಾದ ಮೇಲೆ ಇವಳನ್ನು ವಾಕಿಂಗ್ ಕರೆದುಕೊಂಡು ಹೋಗುತ್ತಿದ್ದ. ಆ ದಿನ ನಡೆದಿದ್ದು ಯಾವುದಾದರೂ ಘಟನೆ ಹೇಳಿ ನಗಿಸುತ್ತಿದ್ದ. ಮಗನ ಈ ಬದಲಾವಣೆ, ಸೊಸೆಯ ಮುಖದಲ್ಲಿನ ನಗು ನೋಡಿ ಮಾವನಿಗೆ ನೆಮ್ಮದಿಯಾಗಿತ್ತು. ಸುರಭಿಯನ್ನು ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಭರದಲ್ಲಿ ವಾರದ ರಜೆಯನ್ನು ತಗೊಳ್ತಾ ಇರಲಿಲ್ಲ ವಿವೇಕ್. ಅವನ ಬದಲಾವಣೆ ಖುಷಿ ಕೊಟ್ಟಿತ್ತವಳಿಗೆ. ಅಕ್ಕಪಕ್ಕದವರೊಡನೆಯೂ ಒಳ್ಳೆಯ ಸ್ನೇಹ ಸಂಪಾದಿಸಿದಳು. ಪತಿಯ ಮನವೊಲಿಸಿ ಮನೆ ಪಾಠ ಹೇಳತೊಡಗಿದಳು. ಇವೆಲ್ಲ ಬೆಳವಣಿಗೆಗಳಿಂದ ಲವಲವಿಕೆಯಿಂದ ಇರತೊಡಗಿದಳು. ಆವಾಗವಾಗ ಅತ್ತೆಯ ಗೊಣಗಾಟಕ್ಕೆ ಕೊರಗದೆ, ಎದುರು ಆಡದೆ ಎಲ್ಲ ಕೆಲಸಗಳನ್ನು ಪ್ರೀತಿಯಿಂದ ಮಾಡಿ ಎಲ್ಲವನ್ನು ಅಚ್ಚುಕಟ್ಟಾಗಿ ತೂಗಿಸಿಕೊಂಡು ಹೋಗುತ್ತಿದ್ದಳು. ಇಷ್ಟಾದರೂ ವಿವೇಕ್ ಅವಳನ್ನು ಮುಟ್ಟಿರಲಿಲ್ಲ. ಬೇರೆ ಎಲ್ಲ ಪತಿಧರ್ಮಗಳನ್ನು ನಿಭಾಯಿಸುತ್ತಿದ್ದರೂ ಇದನ್ನೆಂದು ಬಯಸಲಿಲ್ಲ. ಮೊದಲ ದಿನ ಅವಳು ಹೇಳಿದಾಗಿನಿಂದಲೂ ಮತ್ತೆ ಅವಳತ್ತ ಹೋಗಿರಲಿಲ್ಲ. ಒಂದೇ ಕೋಣೆಯಲ್ಲಿ ಮಲಗಿದರೂ ಅವಳನ್ನು ಆ ದೃಷ್ಟಿಯಿಂದ ನೋಡಿರಲಿಲ್ಲ. ಇತ್ತೀಚೆಗೆ ಅವಳಿಗೂ ಅದು ಅನಿಸತೊಡಗಿತು. ನಿನ್ನೆ ಪಕ್ಕದ ಮನೆಯವರು ಅವಳ ಅತ್ತೆ ಹತ್ರ ಮಾತಾಡ್ತಾ, ಸೊಸೆಯದೇನು ವಿಶೇಷ ಇಲ್ವಾ, ಅವತ್ತೇನೋ ಆಸ್ಪತ್ರೆಗೆ ಹೋಗಿದ್ರಂತೆ ಅಂತ ಕೇಳುತ್ತಿದ್ದರು. ಅದಕ್ಕೆ ಅವಳತ್ತೆ ಆರಿಕೆಯ ಉತ್ತರ ಕೊಟ್ಟಿದ್ದರು. ಅದು ಸುರಭಿ ಕಿವಿಗೂ ಬಿದ್ದಿತು. ಅವಳಲ್ಲೂ ಬಯಕೆಗಳು ಕುಡಿಯೊಡೆಯತೊಡಗಿದವು. ಹೀಗೆ ಯೋಚಿಸಿದಾಗ ಅವಳಿಗೆ ಅನಿಸಿತು, ಹೌದಲ್ಲ, ಮದುವೆಯಾದ ಮೊದಲ ರಾತ್ರಿ ಅದ್ಯಾಕೆ ಕಾಲೇಜಿನ ದಿನಗಳಲ್ಲೂ ಅವನು ನನ್ನ ಮುಟ್ಟಿರಲಿಲ್ಲ. ಪ್ರೀತಿಸುತ್ತಿರುವುದಾಗಿ ಒಪ್ಪಿಕೊಂಡ ಮೇಲೂ ಎಂದೂ ಎಲ್ಲೆ ಮೀರಿರಲಿಲ್ಲ. ಮದುವೆಯಾಗಬೇಕು ಅಂತ ಪೀಡಿಸಿದ್ದರೆ ಹೊರತು ಅಸಭ್ಯವಾಗಿ ನಡೆದುಕೊಂಡಿಲ್ಲ. ಮದುವೆಯ ನಂತರ ಒಂದಿನಾನು ಒತ್ತಾಯಿಸುವುದಿರಲಿ, ನನಗೆ ಮುಜುಗರವಾಗುವಂಥದ್ದೇನೂ ನಡೆದುಕೊಂಡಿಲ್ಲ. ಆ ವಿಷಯದಲ್ಲಿ ತುಂಬ ಸಭ್ಯ. ಜವಾಬ್ದಾರಿ ಇರಲಿಲ್ಲ, ಭವಿಷ್ಯದ ಯೋಚನೆ ಇರಲಿಲ್ಲ, ಕೊಟ್ಟ ಮಾತಿನಂತೆ ನಡೆದುಕೊಳ್ಳಲಿಲ್ಲ ಅನ್ನುವುದು ಬಿಟ್ಟರೆ ಅವನು ಒಳ್ಳೆಯವನೇ, ಯಾವ ದುಶ್ಚಟಗಳೂ ಇರಲಿಲ್ಲ. ಇತ್ತೀಚೆಗೆ ತನಗಾಗಿ ತಾಯಿಯ ವಿರುದ್ಧವೂ ಮಾತನಾಡುತ್ತಿದ್ದ.
ನಾನು ಅಂದುಕೊಂಡಿದ್ದು ಆಗದಿದ್ದರೇನಂತೆ, ಇಂಥ ಒಳ್ಳೆಯ ಹುಡುಗ ಸಿಕ್ಕಿದ್ದಾನೆ, ಈಗ ದುಡಿಯೋಕ್ಕೂ ಶುರು ಮಾಡಿದ್ದಾನೆ, ಇನ್ನೇನು ಈ ಬಿಗುಮಾನ ಎಷ್ಟು ದಿನ? ಮೊಮ್ಮಗು ಬಂದರೆ ಅಮ್ಮನೂ ಬದಲಾಗಬಹುದು ಎಂದೆನಿಸಿ ಒಂದು ನಿರ್ಧಾರಕ್ಕೆ ಬಂದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.